ದಿನ ಭಾರ್ಗವಿ LLB ಸಂಚಿಕೆಯನ್ನು ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್. ಭಾರ್ಗವಿ ತಂದೆ ಇಡೀ ಏರಿಯಾಗೆಲ್ಲ ಸ್ವೀಟ್ ಕೊಡ್ತಾ ಇರ್ತಾರೆ. ಆವಾಗ ಎಲ್ಲರೂ ಯಾಕೆ ಏನು ಏನಾಗಿದೆ ಅಂತ ಕೇಳಿದಾಗ, ನಮ್ಮ ಭಾರ್ಗವಿ ಕೇಸಲ್ಲಿ ಗೆದ್ದಿದ್ದಾಳಲ್ವಾ, ನ್ಯಾಯ ಕೊಡಿಸಿದ್ದಾಳೆ, ಸಂಧ್ಯೆ ಕೇಸಲ್ಲೆಲ್ಲ ಗೆದ್ದಿದ್ದಾಳೆ ಅಂತೇಳಿ ಅದಕ್ಕೋಸ್ಕರ ನಾವು ಸ್ವೀಟ್ ಹಂಚ್ತಾ ಇದ್ದೀನಿ ಅಂತ ಹೇಳಿದಾಗ, ಹೌದು ಒಳ್ಳೆ ಕೆಲಸನೇ, ಓ ಭಾರ್ಗವಿ ಎಷ್ಟು ಧೈರ್ಯವಂತೆ ಹುಡುಗಿ ಅಂತ ಅವಳಿಗೆ ಗೊತ್ತಾಗ್ತಿದೆ, ನಮಗೂ ಎಲ್ಲ ವಟಾರದಲ್ಲೆಲ್ಲ ಅನುಕೂಲ ಆಯಿತು ಬಿಡಿ ಅಂತೇಳಿ ರವೀಂದ್ರ ಅವರೇ ಅಂತೇಳಿ ಹೇಳ್ತಾರೆ. ನಿಮ್ಮ ಕನಸನ್ನು ನನಸು ಮಾಡಿದ್ದಾಳೆ ಅಂತ ಹೇಳಿದಾಗ, ಈ ಕಡೆ ಅರ್ಜುನ್ ಮನೆಯಲ್ಲಿ ಶ್ರೀಮಂತ ಅಂತೇಳಿ ಅರ್ಜುನ್ ಮಾವ ಖುಷಿಯಾಗಿ ಶ್ರೀಮಂತ ಬಂದು ಅವ್ರು ಶಕುಂತಲಾ ದೇವಿ ಇರ್ತಾರೆ. ಆವಾಗ ಖುಷಿಯಾಗಿರ್ತಾರೆ. ಏನಾಯಿತು ಅಂತ ಕೇಳಿದಾಗ, ನನಗೆ ಲಾಟ್ರಿ ಹೊಡೀತು ಅಂತ ಹೇಳ್ತಾನೆ. ಹೌದಾ ಅಂತ ಹೇಳಿದ್ರೆ, ನಾನು ಅರ್ಜುನ್ಗೆ ಮತ್ತು ಭಾರ್ಗವಿಗೆ ಹನಿಮೂನಿಗೆ ಕಳಿಸ್ಬೇಕು ಅಂತ ಇದ್ದೀನಿ, ಹಾಗಾಗಿ ಈ ದುಡ್ಡು ಅಲ್ಲಿ ಖರ್ಚು ಮಾಡ್ತೀನಿ ಅಂತ ಹೇಳಿದಾಗ, ಹೌದಾ ತುಂಬ ಖುಷಿ ಆಯಿತು ಅಂತೇಳಿ ಹೇಳಿದಾಗ, ಅದೇ ಟೈಮಲ್ಲೇ JP ಬರ್ತಾನೆ. JP ಬಂದಾದಮೇಲೆ JP ಮತ್ತು ಬೃಂದ ಇಬ್ಬರು ಬರ್ತಾರೆ. ಬಂದ ತಕ್ಷಣ ಏನಾಯಿತು ಅಂತ ಕೇಳಿದಾಗ, ಈ ದುಡ್ಡನ್ನ ನಾನು ಅವ್ರಿಗೆ ಖರ್ಚು ಮಾಡಬೇಕು ಅಂತಿದ್ದೀನಿ, ನನಗೆ ಲಾಟ್ರಿ ಹೊಡೆದೇ ಬಿಟ್ಟಿದೆ ಭಾವ ಅಂತೇಳಿ ಕೇಳಿದಾಗ, JP ಇದ್ದವನು, ನಿಂಗೆ ಏನಾಗಿದೆ, 2007ರಲ್ಲೇ ಲಾಟ್ರಿ ಬ್ಲಾಕ್ ಮಾಡಿದ್ದಾರೆ ಎಲ್ಲನೂ, ನೀನು ನೋಡಿದ್ರೆ ಇದು ವೇಸ್ಟ್ ಇಟ್ಕೊಂಡಿದೆಯಲ್ಲ ಅಂತೇಳಿ ಬೈತಾನೆ. ಹೌದಾ ಅಂತೇಳಿ ಅವನಿಗೆ ಬೇಜಾರಾಗುತ್ತೆ. ಅದೇ ಟೈಮಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಬರ್ವೇನು ನಾನು ಹೇಳ್ತಾ ಇದ್ದಂಗೆ ಆಗಲೇ ಬ್ಯಾಗ್ ರೆಡಿ ಮಾಡ್ಕೊಂಬಂದಿದ್ದೀರಾ ಅಂತ ಕೇಳಿದ ತಕ್ಷಣ ಅರ್ಜುನ್ ಮತ್ತು ಭಾರ್ಗವಿ ಇಷ್ಟೊಂದು ಲಗೇಜ್ ತೊಗೊಂಬಂದಿದ್ದೀರಲ್ಲ ಯಾಕೆ ಅಂತೇಳಿ ಶಕುಂತಲಾ ಕೇಳ್ತಾರೆ. ಅದು ಕೇಳಿದ ತಕ್ಷಣ ಶ್ರೀಮಂತ, ಹನಿಮೂನಿಗೆ ನಾನು ಕಳಿಸ್ತೀನಿ ಅಂತ ನಿಮಗೆ ಗೊತ್ತಾಗ್ಬಿಟ್ಟಿದ್ಯಾ ಮೊದಲೇ, ನಾನು ಅಂದ್ಕೊಂಡಂಗೆ ಬಂದುಬಿಟ್ರಾ ಅಂತ ಕೇಳಿದಾಗ, ಆಗ JP ನಿಮಗೆ ಏನಾಗಿದೆ, ನಾನು ಸೀರಿಯಸ್ಲಿ ಹೇಳ್ತಾ ಇದ್ದೀನಲ್ವಾ ಅಂತೇಳಿ ಹೇಳಿದಾಗ, ಹೌದಾ ಅಂತೇಳಿ ಬೇಜಾರಾಗುತ್ತೆ. ನಾನು ಏನೇ ಮಾಡಿದ್ರೂ ಇದು ನನ್ನ ಪ್ರೀತಿ ಮಾತ್ರ ನಿಜ, ಇದು ನಾನು ನಿಜವಾಗ್ಲೂ ನಿಮಗೆ ನಾನು ಇದು ಏನಾರು ವೇಸ್ಟ್ ಆಗಿರ್ಬೋದು ಲಾಟ್ರಿ ಮಾತ್ರ, ಆದರೆ ನಾನು ಪ್ರೀತಿ ಮಾತ್ರ ನಿಜ, ನನ್ನ ಮಗಳ ಥರ ನೀನು ಅಂತೇಳಿ ಹೇಳಿದಾಗ, ಹೌದು ಅಂತ ಹೇಳಿ ಭಾರ್ಗವಿ ಸಮಾಧಾನ ಮಾಡ್ತಾಳೆ. ಹಾಗೆ ಇಲ್ಲಿ ನಾವು ಈ ಮನೇಲಿ ಇರ್ತಾಯಿಲ್ಲ, ಇವ್ರ ಮನೇಲೆಲ್ಲ ಮನಸ್ಸು ಸ್ವಲ್ಪ ಸರಿಯಾಗೋ ತನಕ ನಾವು ಇಲ್ಲಿಂದ ಹೋಗ್ತೀವಿ ಅಂತೇಳಿ ಇಬ್ಬರು ಮಾತಾಡ್ತಾರೆ. ಆಗ ಭಾರ್ಗವಿಗೆ ಮತ್ತು ಅರ್ಜುನ್ಗೆ ತಡೆಯೋದಕ್ಕೆ ಶಕುಂತಲಾ ನೋಡ್ತಾರೆ. ನೋಡಿದ ತಕ್ಷಣ, ಇಲ್ಲ ಶಕ್ಕು ನಾವೇನಾದರೂ ಮಾಡಿ ಸರಿ ಮಾಡಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ದಿನ ಅಷ್ಟೇ ನಾವು ಬೇರೆ ಕಡೆ ಹೋಗ್ತೀವಿ ಅಂತ ಹೇಳಿದಾಗ, JP ಇದ್ದವರು ಮುಂದಿನ ಗೇಟ್ ಎಕ್ಸಿಟ್ ಅಲ್ಲಿದೆ, ನೀವು ಅಲ್ಲಿಂದ ಹೋಗ್ಬೋದು ಅಂತೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಶಕುಂತಲಾ, ಇಲ್ಲ ಇದು ನನ್ನ ಮನೆ, ನೀನು ಯಾವುದೇ ಕಾರಣಕ್ಕೂ ಹೋಗೋಂಗಿಲ್ಲ, ನೀನು ಇಲ್ಲೇ ಇರಬೇಕು, ನಾವೆಲ್ಲ ಇಲ್ಲೇ ಇರಬೇಕು ಅಂತ ಹೇಳು ಅಂತೇಳಿ JPಗೆ ಹೇಳಿದಾಗ ಶಕುಂತಲಾದೇವಿ ಮಾತು ಏನೂ ಕೇಳಲ್ಲ. ನಿಮಗೇನಾಗಿದೆ ಅವರಿಷ್ಟ, ನಾನೇನು ಮಾಡೋಕ್ಕಾಗಲ್ಲ ಅಂತೇಳಿ ಹೇಳಿದಾಗ, ನನಗೆ ಬೇಜಾರು ಮಾಡಿ ಹೋಗಬೇಡ ಅರ್ಜುನ್, ನೀವು ಇದೇ ಮನೇಲೇ ಇರಬೇಕು, ಯಾಕೆ ಈ ಥರ ಮಾಡ್ತಾಯಿದ್ಯಾ ಅಂತ ಕೇಳಿದ ತಕ್ಷಣ ಅರ್ಜುನು ಮತ್ತು ಭಾರ್ಗವಿ, ಇಲ್ಲ ಅಜ್ಜಿ ನೀವೇನು ಅಂದ್ಕೋಬೇಡಿ, ನಾನು ಮಾತ್ರ ಈ ಮನೆಗೆ ಒಳ್ಳೇದಾಗಬೇಕು ಅಲ್ವಾ, ಅದಕ್ಕೆ ಎಲ್ಲರ ಮನಸ್ಸು ಸ್ವಲ್ಪ ತಿಳಿ ಆಗೋ ತನಕ ನಾವು ಸ್ವಲ್ಪ ದೂರನೇ ಇರೋದೇ ಒಳ್ಳೆಯದು ಅಜ್ಜಿ ಅಂತ ಹೇಳಿದಾಗ ಅರ್ಜುನು ಹೌದು ನಾವಿಬ್ಬರು ಒಳ್ಳೆ ನಿರ್ಧಾರನೇ ತೊಗೊಂಡಿದ್ದೀವಿ ಶಕು ಅಂತ ಹೇಳಿದ ತಕ್ಷಣ ಆಗ ಶಕುಂತ್ಲಾಗೆ ಇಷ್ಟ ಇರಲಿಲ್ಲ. ಮತ್ತು ಶ್ರೀಮಂತ ಕೂಡ ಏನು ಅರ್ಜುನ್ ಇದು, ನೀವು ನನ್ನ ಬಿಟ್ಟು ಹೋಗ್ತೀರಾ ಅಂತೇಳಿ ಹೇಳಿದಾಗ ಇಲ್ಲ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಆಗಿದೆ ಅಂತ ಹೇಳಿದ ತಕ್ಷಣ ಶ್ರೀಮಂತಂಗೂ ಮತ್ತು ಶಕುಂತಲಾ ದೇವಿಗೂ ಇಬ್ರಿಗೂ ತುಂಬ ಬೇಜಾರಾಗುತ್ತೆ. ಆಗ ಭಾರ್ಗವಿಗೆ ಮತ್ತು ಅರ್ಜುನ್ಗೆ ಬೇಜಾರು ಮಾಡಿಕೊಂಡು ಎಲ್ಲಿರ್ತೀರಾ ಅಂತ ಕೇಳಿದ್ಮೇಲೆ ನಾವು ಸ್ವಲ್ಪ ದಿನ ನಮ್ಮ ತಂದೆ ಮನೇಲಿ ಇರ್ತೀವಿ ಅಜ್ಜಿ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಆಗ ಹೋಗ್ತಾ ಇರಬೇಕಾದ್ರೆ ಬೃಂದ ಅರ್ಜುನ್ ಮತ್ತು ಭಾರ್ಗವಿ ಹುಷಾರು ಅಂತೇಳಿ ಹೇಳಿದಾಗ ಅವಳು ಹೋಗಿ ಅವ್ರನ್ನ ಕಳಿಸ್ಬಿಟ್ಟು ಬಾಗ್ಲಲ್ಲೇ ಹೇಗಾದರೂ ಮಾಡಿ ಹೋದ್ರಲ್ಲ ಅಷ್ಟೇ ಸಾಕು, ಇನ್ನು ಮುಂದೆ ನಾನು ಆರಾಮಾಗಿರ್ಬೋದು ಅಂತೇಳಿ ಬೃಂದ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ವಂದನಾ ಅವ್ರ ಮನೇಲಿ TV ನೋಡ್ತಾ ಇರ್ತಾಳೆ. ಆವಾಗ ಅವ್ರ ತಂದೆ MLA ಆಗಿರ್ತಾರಲ್ಲ, ಅದನ್ನೆಲ್ಲ ಎಲ್ಲರೂ ಜನಗಳೆಲ್ಲ ಈ ಪ್ರೋಗ್ರಾಮು ಇದು ಯಾವುದಕ್ಕೋಸ್ಕರ ಮಾಡ್ತಾಯಿದ್ದೀರಾ, ನಿಮ್ಮ ಉದ್ದೇಶಕ್ಕೋಸ್ಕರ ದುರುದ್ದೇಶಕ್ಕೋಸ್ಕರ ಮಾಡ್ತಾಯಿದ್ದೀರಾ ಅಂತೇಳಿ ಜನಗಳೆಲ್ಲ ಬೈತಾ ಇರ್ತಾರೆ. ನೀನು ಎಂಥ MLA, ನೀನು ನ್ಯಾಯ ಕೊಡಿಸ್ಬೇಕು ಅಂತೇಳಿದ್ರೆ ಭಾರ್ಗವಿನೇ ಸರಿ ಅಂತೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ಆಗ ಇವಳಿಗೆ ತುಂಬ ಬೇಜಾರಾಗುತ್ತೆ. ಏನಿದು ಟಿವಿನಲ್ಲಿ ಈ ಥರ ಹೇಳ್ತಾ ಇದ್ದಾರಲ್ಲ ನ್ಯೂಸಲ್ಲಿ ಅಂತೇಳಿ ಹೇಳಿದಾಗ ಮನೆಗೆ ಶಕ್ತಿ ಪ್ರಸಾದ್ ಮತ್ತು ಅವರ PA ಇಬ್ಬರು ಬರ್ತಾರೆ. ಆಗ ಬಂದಾಗ ಏನಪ್ಪ ಇದು ನಿನ್ನ ಪರಿಸ್ಥಿತಿ, ಈ ರೀತಿ ನಿನ್ನ ಪರಿಸ್ಥಿತಿ ತಂದಿಟ್ಟಿದ್ದಾಳಲ್ಲ ಭಾರ್ಗವಿ, ಅವಳನ್ನು ಸುಮ್ಮನೆ ಬಿಡಬಾರ್ದು, ನನಗಂತೂ ಅಷ್ಟು ಕೋಪ ಬರ್ತಿದೆ, ಏನಿದು ಇಷ್ಟೆಲ್ಲ ಆಗ್ತಾಯಿದೆಯಲ್ಲ, ನಮಗೆ ಯಾಕೆ ಈ ಥರ ಆಗ್ತಾಯಿದೆಯಪ್ಪ ಅಂತೇಳಿ ಹೇಳಿದಾಗ ನಾನು MLA ಆಗಿದ್ರೂ ಏನೂ ಮಾಡೋಕ್ಕಾಗ್ತಿಲ್ಲ ಅಮ್ಮ, ಏನು ಮಾಡೋದು ಪರಿಸ್ಥಿತಿನೇ. ಅಗಳ ಮುಂದೆ ನಾನು ಒಬ್ಬ ಸಾಧಾರಣ ಜನ ಥರ ಆಗಿದ್ದೀನಿ ಅಷ್ಟೇ, ಆದರೆ ಆ ಭಾರ್ಗವಿ ನ್ಯಾಯದೇವತೆ ನ್ಯಾಯ ಕೊಡಿಸೋಳಾಗ್ಬಿಟ್ಟಿದ್ದಾಳೆ. ನಾನು ಮಿನಿಸ್ಟ್ರು ಆಗಿದ್ರೂ ಏನೂ ಆಗ್ತಾಯಿಲ್ಲ ಅಂತ ಅನ್ನಿಸ್ತಿದೆ. ಏನು ಮಾಡೋದಮ್ಮ, ನನ್ನ ಪರಿಸ್ಥಿತಿನೇ ಆಗಿದೆ, ನಾನು ಅವಳನ್ನು ಸುಮ್ಮನೆ ಬಿಡಬೇಕು ಅನ್ನಿಸ್ತಾ ಇಲ್ಲ, ಆದರೆ ನಿಧಾನವಾಗಿ ನಾವು ಇದನ್ನು ನೋಡ್ಕೋಬೇಕು ಅಂತ ಅನ್ನಿಸ್ತಿದೆ, ನಾವು ಆವೇಶ ಪಟ್ಟಷ್ಟು ನಮಗೆ ಕೆಟ್ಟದಾಗುತ್ತೆ ಅಂತ ಹೇಳಿದಾಗ ವಂದನಾ ಅಪ್ಪ ಭಾರ್ಗವಿನ ಹೆಂಗಾದರೂ ಮಾಡಿ ಕೊಂದುಬಿಡ್ರಿ ಅಪ್ಪ, ಏನಾದರೂ ಸುಪಾರಿ ಕೊಟ್ಟು ಮಾಡಿಸ್ಬಿಡಿ, ನನಗಂತೂ ಬೇಜಾರಾಗಿ ಬಂದಿದೆ ಅಂತೇಳಿ ಹೇಳಿದಾಗ ಈ ಕಡೆ ಏನು ಮಾಡಬಾರ್ದು, ನಾವು ತಾಳ್ಮೆಯಿಂದ ಇರಬೇಕು, ನೋಡೋಣ ಏನಾಗುತ್ತೆ ಅಂತೇಳಿ ಶಕ್ತಿ ವಂದನಾಗೆ ಹೇಳ್ತಾರೆ. ಈ ಕಡೆ ವಠಾರದಲ್ಲಿ ಸ್ವೀಟೆಲ್ಲ ಹಂಚಿದಾದ್ಮೇಲೆ ಮನೆಗೆ ಬರ್ತಾರೆ. ಆಗ ಅನ್ನಪೂರ್ಣ ಎಲ್ಲ ಸ್ವೀಟೆಲ್ಲ ಹಂಚ್ಬಿಟ್ವಿ ಅಂತ ಹೇಳಿದಾಗ ಹೌದು ಅಂತೇಳಿ ಹುಡುಗರೆಲ್ಲ ಹೇಳಿ ಮನೆಗೆ ಬಂದಾದಮೇಲೆ ನಾವು ಸ್ವೀಟ್ ತಿಂದುಬಿಟ್ವಿ ತುಂಬಾ ಅಂತ ಹೇಳಿದಾಗ ಅವರು ಖುಷಿ ಪಡ್ತಾ ಇರ್ತಾರೆ. ಆಯಿತು ಬಿಡಿ, ಇನ್ನು ಮತ್ತೆ ಮಾಡಿದ್ರೆ ಆಯಿತು ಅಂತ ಹೇಳಿದಾಗ ಈ ಕಡೆ ಮನೆ ಓನರ್ ಬರ್ತಾರೆ. ಮನೆ ಓನರ್ ಬಂದು ನನಗೂ ಇಲ್ವಾ ಸ್ವೀಟು ಅಂತ ಕೇಳಿ ಮನೆ ಓನರು ನೀವೆಲ್ಲ ಈ ಮನೇಲಿ ಇದ್ದಿದ್ದರಿಂದನೇ ತಾನೇ ಇದೆಲ್ಲ ಭಾರ್ಗವಿಗೆ ಒಳ್ಳೇದಾಗ್ತಿದೆ, ಈ ಮನೇಲಿ ನೀವಿದ್ದೀರಲ್ಲ ಅಂತ ಕೇಳಿದಾಗ, ಹೌದು, ನಾವು ಈ ಮನೆಗೆ ಬಂದಾಗಿಂದನೇ ತುಂಬ ಒಳ್ಳೆಯದಾಗಿದೆ ಅಂತೇಳಿ ಮಾತಾಡ್ತಾ ಇರ್ತಾರೆ. ಭಾರ್ಗವಿ ಜೊತೆಯಲ್ಲಿರುವಂಥ ಹುಡುಗರು ಅವರೆಲ್ಲರೂ ಈ ಟೈಮಲ್ಲಿ ನಮಗೆ ಭಾರ್ಗವಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಅಂತೇಳಿ ಹೇಳ್ತಾರೆ. ಆಗ ಭಾರ್ಗವಿ ಹೌದಲ್ವಾ ಅಂತ ಹೇಳಿದಾಗ ಅದೇ ಟೈಮಲ್ಲೇ ಭಾರ್ಗವಿ ಬಗ್ಗೆ ಮತ್ತೆ ಮಾತಾಡಬೇಕಾದ್ರೇ ಅರ್ಜುನು ಮತ್ತು ಭಾರ್ಗವಿ ಇಬ್ಬರು ಅಲ್ಲಿ ಬರ್ತಾರೆ. ಓ, ಭಾರ್ಗವಿನೇ ಬಂದ್ಲು ನೋಡಿ ಅಂತ ಹೇಳಿದಾಗ, ಓ ಭಾರ್ಗವಿ ಬಂದಿದ್ದು ಚೆನ್ನಾಗೇ ಆಯಿತು ಅಂತೇಳಿ ಖುಷಿ ಪಡ್ತಾರೆ ಎಲ್ಲರೂ. ಆಗ ಭಾರ್ಗವಿ ಅರ್ಧದಲ್ಲಿ ನಾನು ಎಲ್ಲರಿಗೂ ಸಿಹಿ ಹಂಚ್ಬಿಟ್ಟಿದ್ದೀನಿ, ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸಿದ್ಲು ಅಂತೇಳಿ ಅಂತ ಹೇಳಿ ಎಲ್ಲ ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರ ತಾಯಿಗೆ ಮತ್ತು ತಂದೆಗೆ ತುಂಬ ಖುಷಿ ಆಗುತ್ತೆ. ಆಗ ಅರ್ಜುನ್ ಭಾರ್ಗವಿ ಇಬ್ಬರು ಬ್ಯಾಗ್ ಇಟ್ಕೊಂಬಂದಿರೋದು ನೋಡಿ ರವೀಂದ್ರ ಕೇಳಿ, ಏನಿದು ಮನೇಲೆಲ್ಲ ಆರಾಮಾಗಿದ್ದಾರೆ ತಾನೇ, ಯಾಕೆ ಈ ಥರ ಆಗಿದೆ, ಇಷ್ಟೊಂದು ಲಗೇಜ್ ತೊಗೊಂಡಿದ್ದೀರಲ್ಲ, ಏನು ಸಮಾಚಾರ ಅಂತ ಕೇಳಿದಾಗ, ಏನೂ ಇಲ್ಲ ಅಪ್ಪ, ನಾನು ಸಂಧ್ಯಾಗೆ ನ್ಯಾಯ ಕೊಡಿಸೋದಾದ್ಮೇಲೆ ಈ ಕೇಸು ಅದೆಲ್ಲ ಮುಗಿದ್ಮೇಲೆ ಎಲ್ಲಾದರೂ ಕರ್ಕೊಂಡೋಗಿ ಅಂತ ನಾನು ಹೇಳಿದ್ದೆ, ಹಾಗಾಗಿನೇ ಅರ್ಜುನು ನನ್ನನ್ನು ಇಲ್ಲಿ ಕರ್ಕೊಂಬಂದಿದ್ದಾರೆ ಅಷ್ಟೇ ಅಂತ ಹೇಳಿದಾಗ ರವೀಂದ್ರ, ಹೋ ಹೌದಾ, ಒಳ್ಳೇದೇ ಆಯಿತು ಬಿಡು ಬಂದಿದ್ದು ನೀವು ಅಂತೇಳಿ ರವೀಂದ್ರ ಹೇಳ್ತಾರೆ. ಆಗ ಅರ್ಜುನು ಮತ್ತು ಭಾರ್ಗವಿ ಇಬ್ಬರು ಮುಖ ಮುಖ ನೋಡ್ಕೋತಾರೆ.